ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ನಿಮ್ಮ ಆಶೀರ್ವಾದದಿಂದ ತುಂಬ ಚೆನ್ನಾಗಿದ್ದೀವಿ. ನಾವು ಇವಾಗ ಸಿರ್ಸಿಯಿಂದ ಬಳೆ ಪದ್ಮಾವತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಅಲ್ಲಿ ಒಂದು ನಾವು ಹೋಗ್ತಾ ಇರೋ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಬೈಕಲ್ಲಿ ಹೋಗ್ತಾ ಇದ್ವಿ. ಬಟ್ ನಿಮಗೆ ನಾನು ಹೇಳಬೇಕಂದ್ರೆ ಇಲ್ಲಿ ಬೈಕಲ್ಲಿ ಬರಬೇಡಿ, ಯಾಕಂತಂದರೆ ರೋಡ್ ಅಷ್ಟು ಚೆನ್ನಾಗಿಲ್ಲ ಫ್ರೆಂಡ್ಸ್. ಇಲ್ಲಿ ಜೋಗದವರೆಗೂ ನೀವು ಆರಾಮ್ಸೆ ಬರ್ಬೋದು, ಬಟ್ ಜೋಗದಿಂದ ಹತ್ತು ಕಿಲೋಮೀಟ್ರ್ ನಾವು ಈ ದೇವಸ್ಥಾನಕ್ಕೆ ಹೋಗಬೇಕು. ಅಲ್ಲಿ ಮಾತ್ರ ದಾರಿ ತುಂಬ ಹದಗೆಟ್ಟಿದೆ. ನನಗೆ ಇಲ್ಲಿ ಕೆಲವೊಂದಿಷ್ಟು ಜನ ಈ ದೇವಸ್ಥಾನಕ್ಕೆ ಹೋದರೆ ತುಂಬ ಒಳ್ಳೆಯದಾಗುತ್ತೆ, ಆಮೇಲೆ ಅಲ್ಲಿ ನೀವು ಏನೇ ಸಮಸ್ಯೆ ಇದ್ದರೂ ಹೇಳ್ಕೊಬೋದು ಅಂಥೇಳಿ ಹೇಳಿರೋದ್ರಿಂದ ನಾನು ಈ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ಇಲ್ಲಿ ಬ ಒಂದು ಬಳೆ ಹರಕೆ ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್, ಇಲ್ಲಿ ನಿಮ್ದು ಏನೇ ಸಮಸ್ಯೆ ಇದ್ದರೂ ನೆರವೇರುತ್ತೆ. ದಯವಿಟ್ಟು ಈ ದೇವಸ್ಥಾನಕ್ಕೆ ಬರಲೇಬೇಕು ನೀವು ಒಂದು ಸಲ ಆದರೂ. ಆದರೆ ಮತ್ತೆ ಪದೇ ಹೇಳ್ ಪದೇ ಪದೇ ಹೇಳ್ತಾ ಇದ್ದೀನಿ, ಓನ್ ವೆಹಿಕಲ್ ಮಾಡಿ ಮಾಡ್ಕೊಂಡು ಬನ್ನಿ ಅಂತ. ಹಾಗಾಗಿ ನಾವು ಈ ದೇವಸ್ಥಾನಕ್ಕೆ ಹೋಗಲೇಬೇಕಂತೇಳಿ ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ನಾನು ನಿಮಗೆ ಮುಂದೆ ದೇವಸ್ಥಾನದೆಲ್ಲ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡ್ಕೊಳ್ತೀನಿ, ನೀವು ನೋಡಿ. ಮ ಮಕ್ಕಳಾಗ್ಲಿಲ್ದವರು ಅಥವಾ ವಿವಾಹ ವಿಳಂಬ ಆದವರು ಈ ದೇವಸ್ಥಾನಕ್ಕೆ ಬಂದು ಬಳೆ ಹರಕೆ ಮಾಡ್ಕೊಂಡು ಹೋದರೆ ಖಂಡಿತವಾಗ್ಲೂ ನೆರವೇರುತ್ತೆ ಫ್ರೆಂಡ್ಸ್, ಹಂಡ್ರೆಡ್ ಪರ್ಸೆಂಟ್ ನಿಜ ಇದು. ಯಾಕಂತಂದರೆ ಅಷ್ಟು ಪವರ್ಫುಲ್ ಇದೆ ಈ ದೇವಸ್ಥಾನ. ನಮ್ಮ ನಾನಂದರೆ ಇಲ್ಲಿ ಬರ್ಲಿಕ್ಕೆ ಕಾರಣ ಅಂತಂದರೆ ಭಾಳ ಜನ ಹೇಳಿದರು ನನಗೆ, ಇಲ್ಲಿ ಈ ದೇವಸ್ಥಾನದಲ್ಲಿ ಬಳೆ ಹರಕೆ ಮಾಡಿಕೊಂಡ್ರೆ ನಿಮ್ದು ಏನೇ ಸಮಸ್ಯೆ ಇದ್ದರೂ ತೀರುತ್ತೆ ಅಂಥೇಳಿ. ಹಾಗಾಗಿ ನಾನು ಈ ದೇವಸ್ಥಾನಕ್ಕೆ ಬರ್ಬೇಕಂಥೇಳಿ ಬರ್ತಾಯಿದ್ವಿ. ಈಗ ರೀಚ್ ಆದ್ವಿ ಫ್ರೆಂಡ್ಸ್ ನಾವು ದೇವಸ್ಥಾನಕ್ಕೆ. ನೋಡಿ, ದೇವಸ್ಥಾನದ ಹೊರಗಡೆ ಎಲ್ಲ ಈ ರೀತಿ ಇದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಅದು ನಾವು ಸಂಡೇ ಹೋಗಿರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇತ್ತು. ಹಾಗಾಗಿ ನಾವು ಭಾಳ ಜನ ಅಂದರೆ ಭಾಳ ಜನ ಫ್ರೆಂಡ್ಸ್. ಇವಾಗ ಅಲ್ಲಿ ಒಬ್ಬ ಅದು ಜೈನ ಗುರೂಜಿಯವರು ನಮ್ಗೆ ಏನೇ ಸಮಸ್ಯೆ ಇದ್ದರೂ ಅವರು ಅವರು ಪರಿಹಾರವನ್ನು ಹೇಳ್ತಾರೆ. ಹಾಗಾಗಿ ಅವ್ರ ಹತ್ರ ನಾವು ಇಲ್ಲಿ ಪಾಳೆನ ಹಚ್ಚಿದ್ವಿ. ಅಲ್ಲಿಂದ ಬಂದ ಮೇಲೆ ಇವಾಗ ಇಲ್ಲಿ ದೇವಸ್ಥಾನಕ್ಕೆ ದೇವಿನ ಭೇಟಿಯಾಗೋಣ ಅಂಥೇಳಿ ಇಲ್ಲಿನೂ ಸಹ ನೋಡ್ತಿರ್ ನೋಡ್ತಿರ್ಬೋದು ಎಷ್ಟು ಪಾಳೆ ಇದೆ ಅಂಥೇಳಿ. ಇಲ್ಲಿ ಒಳಗಡೆ ಬ ಹೋಗ್ತಾ ಇದ್ವಿ. ಇವಾಗ ದೇವಿ ದರ್ಶನ ಮಾಡಿಕೊಂಡ್ರೆ ಎಷ್ಟು ಅಲ್ಲಿ ನಾವು ಹರಕೆ ಮಾಡ್ತೇವೋ ಬಿಡ್ತೇವೋ, ಬಟ್ ದರ್ಶನ ಮಾಡಿಕೊಂಡ್ರೆ ಸಾಕು, ಅಷ್ಟು ಪಾಸಿಟಿವ್ನೆಸ್ ಇದೆ ಈ ದೇವಸ್ಥಾನದಲ್ಲಿ. ನೀವು ಒಂದು ಸಲ ಇಲ್ಲಿ ಬಂದು ಹೋಗಿ, ಆದರೆ ದಯವಿಟ್ಟು ಓನ್ ವೆಹಿಕಲ್ನ ಮಾಡ್ಕೊಂಡು ಬನ್ನಿ. ಇಲ್ಲಿ ವೆಹಿಕಲ್ ಯಾವುದೇ ವೆಹಿಕಲ್ ನಿಮಗೆ ಜೋಗದಿಂದ ಸಿಗೋದಿಲ್ಲ.
ನೀವು ಓನ್ ವೆಹಿಕಲ್ ಮಾಡ್ಕೊಂಬಂದರೆ ಆರಾಮ್ಸೆ ಬಂದು ಇಲ್ಲಿ ದರ್ಶನವನ್ನು ಮಾಡ್ಕೋಬೋದು. ಇಲ್ಲಿ ಬೆಳಿಗ್ಗೆ ನಾಷ್ಟ, ಆಮೇಲೆ ಮಧ್ಯಾಹ್ನ ಊಟ, ರಾತ್ರಿ ಊಟ ಎಲ್ಲವೂ ಸಿಗುತ್ತೆ. ಆಮೇಲೆ ಬಳೆ ಬಳೆ ಹರಕೆ ಮಾಡ್ಕೊಂಡವರು ಬಳೆ ಬೇಕಂದರೆ ಇಲ್ಲೇ ಬಳೆಗಳೆಲ್ಲ ಸಿಗುತ್ತೆ. ದೇವಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಇವಾಗ ದೇವಿ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಇಲ್ಲಿ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ನ ನಾನು ತೊಗೊಂಡಿದ್ದೀನಿ, ನೀವು ನೋಡ್ಬೋದು. ಇದು ಮೂಲ ದೇವರು ಫ್ರೆಂಡ್ಸ್, ಇದು ದೇವಿಯ ಮೂಲ ದೇವರು. ಹಾಗಾಗಿ ನಾವು ಇಲ್ಲಿಗೆ ಬಂದಿದ್ವಿ. ಈ ದೇವಿ ಮುಂದೆ ಹಿಂದ್ಗಡೆ ಒಂದು ಹುತ್ತ ಬೆಳೆದಿದೆ. ಅದರಲ್ಲಿ ಆ ಹುತ್ತದ ಪ್ರಸಾದವನ್ನೇ ನಮಗೆ ಮಕ್ಕಳಾಗ್ಲಿಲ್ದವ್ರಿಗೆ, ಮದುವೆ ಆಗದಿದ್ದ ಆಗದಿಲ್ದವ್ರಿಗೆ, ಹಾಗೆ ಯಾವುದೇ ಸಮಸ್ಯೆ ಇರಲಿ ಅವರಿಗೆ ಈ ದೇವಿಯ ಹುತ್ತದ ಮಣ್ಣನ್ನು ಪ್ರಸಾದವಾಗಿ ಕೊಡ್ತಾರೆ. ಆ ಪ್ರಸ ಆ ಪ್ರಸಾದವನ್ನು ಅವರು ಯಾವ ರೀತಿ ಕೊಡ್ತಾರೋ ಆ ಪ್ರಸಾದನ ಆ ರೀತಿ ತೊಗೊಳ್ಬೇಕು. ಇದು ಮುಕ್ತಿನಾಗ ಅಂತ. ನಾನು ಅದನ್ನು ಜಾಸ್ತಿ ತೊಗೊಳ್ಳಿಕ್ಕಾಗಲಿಲ್ಲ ಫ್ರೆಂಡ್, ಜನದಟ್ಟಣೆ ಇರೋದ್ರಿಂದ. ಹಾಗಾಗಿ ಅದನ್ನಷ್ಟೇ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ. ಅಲ್ಲಿ ನಾಗದೋಷ ಇರೋರು ನಾಗ ಪೂಜೆಯನ್ನು ಮಾಡಿಸ್ಬೋದು. ಇದು ಹೊರಗಡೆ ವ್ಯೂ. ಇವಾಗ ಪ್ರಸಾದ ತೊಗೊಳ್ತಾ ಇದ್ವಿ. ಈ ರೀತಿ ಪ್ರಸಾದವನ್ನು ಕೊಡ್ ಇದು ಅಮ್ಮನವ್ರ ಲಕ್ಕಿ ವೃಕ್ಷ, ಹಾಗೆ ಇದು ಜೈನ ಬಸದಿ. ಇವಾಗ ಇಲ್ಲಿಂದ ನಾವು ಜೋಗಕ್ಕೆ ಹೋಗ್ತಾ ಇದ್ವಿ ಫ್ರೆಂಡ್ಸ್. ಜೋಗಕ್ಕೆ ಜೋಗ ನೋಡ್ಕೊಂಡು ಹೋಗೋಣ ಇಲ್ಲಿಂದ ಅಂಥೇಳಿ ಜೋಗದಿಂದ ಮೊದಲು ಸಿಗುವಂಥ ವ್ಯೂಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ವ್ಯೂ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ನೀವು ನೋಡ್ಬೋದು. ಅದು ನೀರು ಹರಿಯೋ ಒಂದು ಪ್ರತಿ ಎಲ್ಲಿ ಹರಿಯುತ್ತೋ ಅದು ನಮಗೆ ವ್ಯೂ ಕಾಣಿಸ್ತಾ ಇತ್ತು. ಹಾಗಾಗಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ಶೇರ್ ಮಾಡ್ಕೊಳ್ತೇನೆ. ಆದರೆ ಮಳೆ ಕಡಿಮೆ ಇರೋದ್ರಿಂದ ಅಷ್ಟಾಗಿ ನೀರು ಇರಲಿಲ್ಲ ಫ್ರೆಂಡ್ಸ್. ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ನೀರು ಹರಿತಾ ಇದೆ ಅಂಥೇಳಿ. ಅದು ನೀರು ಹರಿತಾ ಇದೆ ಅಂತಲೇ ಅನಿಸೋದಿಲ್ಲ, ಏನೋ ರೋಡ್ ಇದೆಯೇನೋ ಅಂತ ಅನಿಸುತ್ತೆ. ಅಷ್ಟು ಪ್ರಶಾಂತವಾಗಿ ಹರಿತಾ ಇತ್ತದಲ್ಲಿ ನೀರು. ಆಮೇಲೆ ಈ ಕಡೆ ಒಂದು ಸೈಡು ನೀರು ಹರಿತಾ ಇತ್ತು. ಇದೆಲ್ಲ ಆದಮೇಲೆ ನಾವು ಜೋಗಕ್ಕೆ ಹೋದ್ವಿ. ಜೋಗಕ್ಕೆ ಹೋಗಿ ಅಲ್ಲಿಯ ಒಂದು ಎಲ್ಲ ಒಂದು ಸಣ್ಣ ಸಣ್ಣ ವಿಡಿಯೋ ತುಣುಕುಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೀವು ಒಂದು ಲೈಕ್ ಕೊಡೋದ್ರಿಂದ ನಮಗೆ ಮೋಟಿವೇಶನ್ ಸಿಕ್ಕಾಗೆ ಆಗುತ್ತೆ. ಹಾಗೆ ನೀವು ನನ್ನ ವಿಡಿಯೋಗಳನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಇದು ಜೋಗದ ಒಂದು ವ್ಯೂ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದರೆ ಮಳೆ ಸ್ವಲ್ಪ ಕಡಿಮೆ ಇರೋದ್ರಿಂದ ನೀರು ಕಡಿಮೆನೇ ಇತ್ತು ಫ್ರೆಂಡ್ಸ್. ಪ್ರತಿಯೊಂದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ.
ಹಾಗೆ ನಾವು ಜೋಗದಿಂದ ಮುಂದ್ಗಡೆ ಸಿದ್ದಾಪುರ ಹೋಗೋ ದಾರಿಯಲ್ಲಿ ಈ ಒಂದು ಜಲಪಾತ ಸಿಗುತ್ತೆ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿ ಹರಿತಾ ಇತ್ತು, ಆದರೆ ನೀರು ಎಲ್ಲಿಂದ ಬರ್ತಾ ಇದೆ ಅಂತೇಳಿ ಮಾತ್ರ ಗೊತ್ತಾಗೋದೇ ಇಲ್ಲ. ಈ ಇದನ್ನು ಈ ನೀರನ್ನು ನೋಡಿ ಜಗದೀಶ ನಾನು ಸ್ನಾನ ಮಾಡ್ತೀನಿ ಅಂತೇಳಿ ಕೇಳ್ತಾ ಇದ್ದ. ಹಾಗಾಗಿ ನೋಡೋಣ ಕೆಳಗಡೆ ಇಳಿದು ಸ್ನಾನ ಮಾಡಲಿಕ್ಕೆ ಆಗುತ್ತೋ ಇಲ್ಲ ಅಂತೇಳಿ ಅವನು ನೋಡ್ತಾ ಇದ್ದ. ತುಂಬ ಎಕ್ಸೈಟ್ಮೆಂಟಲ್ಲೇ ಸ್ನಾನ ಮಾಡ್ತೀನಿ ಮಾಡ್ತೀನಿ ಅಂತೇಳಿ ಹೋದ. ಆದರೆ ಅದು ನೀರು ತುಂಬ ಫೋರ್ಸ್ಲಿಂದ ಹರಿತಾ ಇತ್ತು ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪನೇ ನೀರಲ್ಲಿ ಒದ್ದೆ ಆದ ಅಂತ ಮಾತ್ರ ಹೇಳ್ಬೋದು ಅಷ್ಟೇ. ಸ್ವಲ್ಪನೇ ಸ್ನಾನ ಮಾಡಿ ಅವನು ಹೊರಗಡೆ ಬಂದ. ಅದು ಎಷ್ಟು ಫೋರ್ಸ್ ಅಂದರೆ ತಲೆ ಮೇಲೆ ಒಂಥರ ಕಲ್ಲು ಬಿದ್ದ ಆಗ್ತಾಯಿತ್ತು. ಹಾಗಾಗಿ ಅವನು ಇವಾಗ ಸ್ನಾನ ಮಾಡಿ ಹೊರಗಡೆ ಬರ್ತೀನಿ ಅಂಥೇಳಿ ಸ್ನಾನ ಮಾಡ್ತಾ ಇದ್ದಾನೆ. ನೋಡಿ ಫ್ರೆಂಡ್ಸ್, ಅವನಿಗೆ ಅಲ್ಲಿ ಒಳಗಡೆ ಹೋಗಲಿಕ್ಕೆ ಭಯ ಆಗ್ತಾಯಿತ್ತು ಅಷ್ಟು, ಅಂದರೆ ನೀರಿನ ಫೋರ್ಸ್ ಅಷ್ಟಿತ್ತಲ್ಲಿ. ಹಾಗಾಗಿ ಅವನು ಸ್ವಲ್ಪನೇ ಸ್ನಾನ ಮಾಡಿ ಬಂದ. ಹೋಗೋದೇನೋ ಹೋಗ್ಬಿಟ್ಟ, ಬಟ್ ಅಲ್ಲಿ ಕುತ್ಕೊಳ್ಳಿಕ್ಕೆ ತುಂಬ ಭಯ ಪಡ್ತಾ ಇದ್ದ ಅವನು. ಆದರೆ ಇಲ್ಲಿ ಪ್ರತಿಯೊಬ್ಬರು ಎಂಜಾಯ್ ಮಾಡ್ಬೋದು ಫ್ರೆಂಡ್ಸ್. ನೀವು ಇಲ್ಲಿ ಬಂದರೆ ಎರಡು ಮೂರು ಪ್ಲೇಸನ್ನು ನೀವು ನೋಡ್ಬೋದು. ಜೋಗದಿಂದ ವರದಳ್ಳಿಗೆ ಹೋಗ್ಬೋದು, ಹಾಗೆ ಸಿ ಸಿಗಂದೂರಿಗೆ ಹೋಗ್ಬೋದು, ಆಮೇಲೆ ಇದು ಬಳೆ ಪದ್ಮಾವತಿ ದೇವಸ್ಥಾನ, ಹಾಗೆ ಅಲ್ಲಿ ಸಣ್ಣ ಸಣ್ಣ ಪ್ಲೇಸ್ಗಳೆಲ್ಲ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಇಲ್ಲಿ ದೇವಸ್ಥಾನ ಎಲ್ಲ. ಹಾಗೆ ಈ ನೀರಿನ ಫಾಲ್ಸ್ ಎಲ್ಲ ನೋಡಲಿಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ಈಗ ಮಕ್ಕಳಿಗೆ ರಜೆ ಇರೋದ್ರಿಂದ ಪ್ರತಿಯೊಬ್ಬರು ಈ ರೀತಿ ಪ್ಲೇಸ್ಗೆ ಬಂದರೆ ಮಕ್ಕಳು ತುಂಬ ಎಂಜಾಯ್ ಮಾಡ್ತಾರೆ ಅಂತ ಅನಿಸುತ್ತೆ ನನ್ನ ಅನಿಸಿಕೆ. ದಯವಿಟ್ಟು ಪ್ರತಿಯೊಬ್ಬರು ಟೈಮ್ ಸಿಕ್ಕರೆ ಇಲ್ಲಿ ಒಂದು ಸಲ ಈ ದೇವಸ್ಥಾನಕ್ಕೆ ಬಂದು ಭೇಟಿ ಕೊಡಿ. ಹಾಗೆ ಈ ಜೋಗ ಮತ್ತು ಈ ರೀತಿ ಸಣ್ಣ ಪುಟ್ಟ ಪ್ಲೇಸ್ಗಳನ್ನು ನೋಡಿ ಎಂಜಾಯ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಮುಂದಿನ ವಿಡಿಯೋಸ್ಗಳನ್ನು ನಾನು ನಿಮ್ಮ ಜೊತೆ ಸಣ್ಣ ಸಣ್ಣ ಕ್ಲಿಪ್ಸ್ಗಳನ್ನು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಅಂತ ಕೇಳ್ತೀನಿ. ನೀವು ನಮ್ಮ ವಿಡಿಯೋ ನೋಡಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಶೇರ್ ಮಾಡಿದರೆ ನಮಗೊಂದು ನೀವು ಪ್ರೋತ್ಸಾಹ ಕೊಟ್ಟಾಗೆ ಆಗುತ್ತೆ. ಮುಂದಿನ ವಿಡಿಯೋಗಳನ್ನು ಮಾಡಲಿಕ್ಕೆ ನಮಗೆ ಒಂದು ಉತ್ಸಾಹ ಸಿಗುತ್ತೆ ಅಂತ ಈ ಮೂಲಕ ಕೇಳ್ತೀನಿ. ದಯವಿಟ್ಟು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನೋಡಿ ಅಂತ ಈ ಮೂಲಕ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕನ್ನಡ ಲಾಗ್, ಕರ್ನಾಟಕ ಲಾಗ್ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಇದೆ. ದಯವಿಟ್ಟು ಪ್ರತಿಯೊಬ್ಬರು ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಇದೇನಪ್ಪ ಪ್ರತಿ ಸಲ ಪದೇ ಪದೇ ಹೇಳ್ತಾಳೆ ಅಂತ ನೀವು ಬೇಜಾರಾದರೂ ಪರವಾಗಿಲ್ಲ, ಬಟ್ ನನಗೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಮುಂದಿನ ಒಂದು ಕ್ಲಿಪ್ಪಿಂಗ್ಸ್ಗಳನ್ನು ಎಂಜಾಯ್ ಮಾಡಿ.
Thanks for watching. Bye friends.